Hi all, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಆಲ್ರೆಡಿ ಎಲ್ಲರೂ ತಮ್ಮನೇಲಲ್ಲಿ ನೋಡಿರ್ತೀರ. ಸೊ ಇದು ಅಂಗಡಿ ಲಕ್ಷ್ಮಿ ಪೂಜೆ ವ್ಲಾಗ್ ಆಗಿರುತ್ತೆ. ಸೊ ಮನೆ ದೀಪಾವಳಿ ನೆಕ್ಸ್ಟ್ ವ್ಲಾಗ್ ಕಂಟಿನ್ಯೂ ಆಗುತ್ತೆ. ಸೊ ಇದು ಬರೀ ಅಂಗಡಿದು ಲಕ್ಷ್ಮಿ ಪೂಜೆ ಅಷ್ಟೇ. ಸೊ 2 ಡೇಸ್ ವ್ಲಾಗ್ ಆಗಿರುತ್ತೆ ಗೈಸ್ ಇದು. ಫಸ್ಟ್ ಡೇ ಏನು ಅಂತಂದರೆ ಪ್ರಿಪ್ರೇಷನ್ಸ್ ಮಾಡ್ಕೊಳ್ತಾ ಇರೋದು. ಇವತ್ತು ಆಲ್ರೆಡಿ ನೈಟ್ ಆಗಿದೆ. ಸೊ ಟೇಬಲೆಲ್ಲ ಸರಿಸ್ಬಿಟ್ಟು ಆಲ್ರೆಡಿ ಕ್ಲೀನಿಂಗ್ ಸ್ಟಾರ್ಟ್ ಆಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, ವೀರವರೆಲ್ಲ ಕಸ ಗುಡಿಸಿ ನೆಲ ಒರೆಸಿದ್ರು.
ಸೊ ನೋಡಿದ್ರಲ್ವಾ ಕ್ಲೀನ್ ಮಾಡಿದ್ದು. ಸೊ ನೆಕ್ಸ್ಟ್ ಮಾರ್ನಿಂಗ್ ನಾನು ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ.
ಕ್ಲೀನ್ ಮಾಡಿಬಿಟ್ಟು ಮನೆಗೆ ಹೋದ್ವಿ. ಬಟ್ ವೀರು ಅವರು ದಾವಣಗೆರೆಗೆ ಹೋದರು ಮಾರ್ಕೆಟಲ್ಲಿ ಹೂ ತರೋಕ್ಕೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನೈಟೇ ತುಂಬ ಫ್ರೆಶ್ ಆಗಿರೋ ಹೂ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹೋದ್ವಿ. Because ಬೆಳಗ್ಗೆ ಇನ್ನೇನು ಆಗೋದಿಲ್ಲ, ಬೆಳಗ್ಗೆ 7 ಗಂಟೆ ಒಳಗೇ ಪೂಜೆ ಆಗಬೇಕಿತ್ತು. ಸೊ ಅದಕ್ಕಂತಲೇ ಒಂದು ಸ್ವಲ್ಪ ಹೂ ತೊಗೊಂಡು ಬರೋಕ್ಕಂತ ಹೋಗಿದ್ರು, ಹೂವು ಹಣ್ಣು ಎಲ್ಲ. ಸೊ ಅದರದ್ದು ಒಂದು ವೀಡಿಯೋ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದ್ದೆ ಅಷ್ಟೇ. ಆ್ಯಂಡ್ ನೆಕ್ಸ್ಟು ಅಂಗಡಿದು ಯಾವ ಥರ ಡೆಕೋರೇಷನ್ ಆಗಿದೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ತೋರಿಸ್ತೀನಿ ಬನ್ನಿ. ಸೊ ಇಲ್ಲಿ ನೋಡಿದ್ರಲ್ವ ಯಾವ ಥರ ಡೆಕೋರೇಷನ್ ಆಗಿದೆ ಅಂತ ಹೇಳಿ, ಜಸ್ಟ್ ಸಿಂಪಲಾಗಿ ಮಾಡಿದರು ಅಷ್ಟೇ. ಆ್ಯಂಡ್ ನೆಕ್ಸ್ಟ್ ಇವಾಗ ಮಾರ್ನಿಂಗ್ ಸಿಗ್ತೀನಿ ಬನ್ನಿ. So next day vlog continue ಮಾಡ್ತಾಯಿದ್ದೀನಿ. ಆ್ಯಂಡ್ ಇಲ್ಲಿ ಪ್ರಿಪ್ರೇಷನ್ಸ್ ನಡೀತಾ ಇದೆ ಪೂಜೆಗೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇಲ್ಲಿ ನಮ್ಮ ಅತ್ತೆ ಮತ್ತು ವೀರು ಅವ್ರ ಸಿಸ್ಟರು ಇಬ್ಬರು ಸೇರಿಕೊಂಡು ರೆಡಿ ಮಾಡ್ತಾಯಿದ್ರು. ಸೊ ಆ್ಯಕ್ಚುಲಿ ಎದ್ದೇಳಬೇಕಾಗಿದ್ದು 4 ಗಂಟೆಗೆ, ಬಟ್ ಎದ್ದಿದ್ದು 5 ಗಂಟೆಗೆ. ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಆ್ಯಂಡ್ ಏನೂ ಮಾಡೋಕ್ಕಾಗಲ್ಲ, ಬಟ್ ಆದರೂ ಕರೆಕ್ಟ್ ಟೈಮಿಗೆ ಪೂಜೆ ಆಯಿತು. ಸೊ ಇಲ್ಲಿ ಸ್ವಾಮಿಯವ್ರನ್ನ ಕರೆಸ್ಬಿಟ್ಟು ಪೂಜೆ ಕೂಡ ಮಾಡಿಸ್ತಾ ಇದ್ದೀವಿ. ಅದ್ರದ್ದು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ, ನೋಡ್ಕೊಂಡು ಬನ್ನಿ.
ಪರಬ್ರಹ್ಮ ತಸ್ಮೈ ಶ್ರೀ ವಿದ್ಯಾಯ ನೀಲಕಂಠಾಯ ವಂದೇ ವಕ್ರತುಂಡಾಯ ಮಹಾಕಾಯ ಸೂರ್ಯಕೋಟಿ ಸಮರ್ಥ. ಓಂ ಲಕ್ಷ್ಮೀ ನಮಸ್ತುತೇ ನಮಃ. ಲಕ್ಷ್ಮೀ ಮಾಡ್ತಿರಲ್ಲ, ಹಿಂದ್ಕಿಡ್ರಿ ದೀಪ, ಮುಂದ್ಕಿಡ್ರಿ ದೀಪ ದೀಪ ಹೇಳ್ಬೇಕು. ಈ ಲಕ್ಷ್ಮೀ ಹಿಂದೆ ಇದೇನಕ ತಿನ್ಕಕ್ಕವ ದೀಪ. ನಿಮ್ಗೇನಕ್ಕ ಹಿಂದಕ್ಕೆ ಹೋದ ಒಂದು ಮಗ್ಳ ಮೇಲೆ ಹಿಂದಕ್ಕೆ ಹೋದ ಏನಕತ್ತೆ ನಮಗೆ ಸುಟ್ಟಂಕ ಅಂತ.
ನೆನಪು ಕೊಡ್ರಿ.
ಮತ್ತೆ
ಒಂದು ಕಾಂಕ್ರೀಟ್ ಪ್ರಕಾರ ದಾರು.
ಸರಿ, ಒಂದು 50 ರೂಪಾಯಿ ಚುರ್ಚುರು ಬತ್ತಿ ಅಂತ ಕೊಡಪ್ಪ. ಹೆಂಗೊಂದು?
20 ರೂಪಾಯಿ ಅದಾವ ರೀ.
ಏ, ನಂದಲ್ಲಪ್ಪ.
1000 ಐತೆ.
ಇವತ್ತಿರೋದ ದಾವಣಗೆರೆಯಲ್ಲಿ ಇವತ್ತಂತ.
ಎಲ್ಲ ಇವತ್ತು.
ನೋಡಿ, ನಮ್ಮ ಸ್ವಾಮಿಯರು ಇವತ್ತು ಮಾಡ್ತಾರ.
ಸ್ವಾಮಿಯರು ಇವತ್ತು ಮಾಡ್ತಾರ, ಮಾಡಲ್ಲ.
ಒಂದು ಅರ್ಧ ಡಜನ್ ಬಾಳೆಹಣ್ಣು ಕೊಡ. ಓಂ ಗಜಾನನಂ ಭೂತಗಣಾಧಿಸೇವಿತಂ ಕಪಿತಫಲಪಾದವಶೋಕನಾಥ ನಮೋ ವಿಘ್ನೇಶ್ವರ. ಓಂ ಗುರುಬ್ರಹ್ಮ ಗುರುವಿಷ್ಣು ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುಭ್ಯೋ ನೀಲಕಂಠಾಯ ಮೃತ್ಯುಂಜಯ ವಕ್ರತುಂಡಾಯ ಮಹಾಕಾಯ ಸೂರ್ಯಕೋಟಿ ಸಮರ್ಪಯಾಮಿ ನಮಸ್ತುತೆ ನಮಃ. ಜ್ಞಾನಪೂರ್ಣಂ ಜಾಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತೆ. ಜ್ಞಾನಪೂರ್ಣಂ ಜಾಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತೆ. ಅಷ್ಟಾವರಣದ ಸುಲಭ ಮಾನವ ಪ್ರಾಯ್ತು ಹುಟ್ಟೆ ಬರುವುದು ದುರ್ಲಭ. ಕೋಟಾನು ಶಿವ ನಮಗೆ ಮಾಡಿದ ಫಲದಿಂದ, ಕೋಟಾನು ಶಿವ ನಮಗೆ ಮಾಡಿದ ಫಲದಿಂದ ಸಿದ್ಧಾನಂದ ಸರೆಟ್ಟೋ ಮನ ಮೆಚ್ಚಿ ಬೆಳಗಿರೆ. ಜ್ಞಾನಪೂರ್ಣಂ ಜಾಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತೆ. ನಾನು ಎಂಬುವ ಬೇಡಿರಿ, ಮಾನವ ಪ್ರಾಯ್ತು ಜ್ಞಾನಿಗಳೊಡನಾಡಿರಿ. ಓಂ ಮಂದಾರ ಕುಂದರ ಪಾರಿಜಾತ ಪುಷ್ಪಾಂಜಲಿ ಜಯ ಮಂಗಳಮ ಪಾರ್ವತಿ ಪತಿ ಜಯ ಮಂಗಳಮ ಪಾರ್ವತಿ ಪತಿ ಭಾರಿ. ಹಲೋ.
ಏನಿಲ್ಲ ಅಂದ್ರೆ.
ಹಲೋ, ಹಲೋ.
ಸೊ ಇದು ಒಂದು ಕ್ಲಿಪ್ಪಿಂಗ್ ಮಿಸ್ ಆಗಿತ್ತು. ಆ್ಯಂಡ್ ಕುಂಬಳಕಾಯಿ ಕೂಡ ಹೊಡೆದ್ರು. ಅದಾದಮೇಲೆ ಫೈನಲಿ ಪೂಜೆ ಹೇಗಿದೆ ಏನು ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಹಾಕ್ತೀನಿ, ನೋಡ್ಕೊಂಡು ಬನ್ನಿ.
ನನಗೆ ಗೊತ್ತ, ನಾನು ಹಾಕಿದ್ರೆ ಯಾಕೆ ಕಾಯಿ ಸೌಂಡೇ ಬರ್ಲಿಲ್ಲ.
ಇಷ್ಟು ದಿವಸ ಆದ್ರೆ ಗೊತ್ತಲ್ಲ.
ನಿಂಬೆಹಣ್ಣು ಕೊಯ್ತೆ.
ಕುಂಕುಮ ಹಾಕ್ತಾರಲ್ಲ ಬಾಗ್ಲಿಗೆ.
ಸೊ ಫೈನಲಿ ನೋಡ್ಕೊಂಡು ಬಂದ್ರಲ್ವ ಯಾವ ಥರ ಪೂಜೆ ಆಗಿತ್ತು ಏನು ಅಂತ ಹೇಳ್ಬಿಟ್ಟು. ಆ್ಯಂಡ್ ಇಲ್ಲಿ ಇವಾಗ ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾರೆ. ಸೊ ಇವರೇ ನೋಡಿ ವೀರು ಅವರ ಸಿಸ್ಟರು. ಅರ್ಶಿನ ಕುಂಕುಮ ಕೊಟ್ಬಿಟ್ಟು ಅದಾದಮೇಲೆ ಬೆಳಗ್ಗೆನೇ ಪೂಜೆ ಆಗಿದ್ದರಿಂದ ಯಾರಿಗೂ ಅರ್ಶಿನ ಕುಂಕುಮ ಕರೀಲಿಲ್ಲ, ಸಂಜೆ ಕರೆಯೋಣ ಬಿಡು ಅಂತ ಸುಮ್ಮನಾಗಿದ್ವಿ. ಸೊ ನೆಕ್ಸ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಇದು ಯಾವುದೋ ಫಿಲಮ್ ನೆನಪು ಕಿಟ್ಟು ಪುಟ್ಟು.
ಇದನ್ನು ಬಿಡಿಸ್ಕೊಳ್ ಕಳ್ಕೊ.
ಸೊ ಇವಾಗ ಎಲ್ಲರದಾದ್ಮೇಲೆ ಫೈನಲಿ ವೀರವರು ಅಕ್ಷತೆ ಕಾಳು ಹಾಕ್ಬಿಟ್ಟು ಕಳಸ ಬೆಳಗ್ತಾ ಇದ್ದಾರೆ.
ಅಷ್ಟೆ.
ಸೊ ನೋಡ್ಕೊಂಡು ಬಂದ್ರಲ್ವಾ ಯಾವ ಥರ ಪ್ರಿಪ್ರೇಷನ್ಸ್ ಇತ್ತು ಅಂತ ಹೇಳಿ, ಆ್ಯಂಡ್ ಪೂಜೆ ಯಾವ ಥರ ಆಗಿತ್ತು ಅಂತ ಹೇಳಿಬಿಟ್ಟು ನೋಡ್ಕೊಂಡು ಬಂದ್ರಿ ಅಂತ ಅಂದ್ಕೊತೀನಿ. ವೀಡಿಯೋ ಕೂಡ ಹಾಕಿದ್ದೆ. ಸೊ ಇನ್ನು ಆ್ಯಕ್ಚುಲಿ ಬೆಳಗ್ಗೆ 7 ಗಂಟೆ ಒಳಗೇ ಪೂಜೆ ಆಗಬೇಕಿತ್ತಂತ ಅಲ್ಲ. ಸೊ ಅದೇ ರೀತಿ ನಾವು 7 ಗಂಟೆಗೆ ಇನ್ನೂ 2 ನಿಮಿಷ ಇತ್ತು, ಅಷ್ಟೊತ್ತಿಗೆ ಮುಗಿಸ್ಬಿಟ್ವಿ. ಸೊ ಏನೋ ಒಂಥರ ನೆಮ್ಮದಿ, ಬೇಗ ಆಯಿತು ಅಂತ ಮುಗೀತು, ಆರಾಮ್ ಅನಿಸುತ್ತೆ.
ಪೂಜೆ
ಈಗ ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದಿದ್ವಿ? ಬೆಳಗ್ಗೆ ತಂದು
4 ಗಂಟೆ.
ಓಕೆ.
4.
ಅದಾದಮೇಲೆ
ಅಂದ್ರೆ ಇವ್ರು ಬೇರೆ ಎದ್ದಿದ್ರು ಕೆಲಸ ಮಾಡೋರು,
ಇವರು ನಮ್ಮನೇಲಿ ಇಬ್ಬರು ಸುಂದರಿಯರು ಎದ್ಬಿಟ್ಟಿದ್ರು.
ಅವ್ರದ್ದು ಕೆಲಸ ಮಾಡೋರು.
ನಮ್ಮ ಚಿಕ್ಕ ಒಬ್ಳು, ಇನ್ನೊಬ್ಳು ನಮ್ಮ ಇಂಪನ ಒಬ್ಳು. ಅವರಿಬ್ರದೇ ಒಂದು ಕೆಲಸ. ಇಬ್ಬರು ಎದ್ದು ಒಟ್ಟಿಗೆ ಅಳ್ತಾರೆ ಇಬ್ಬರೂ, ಏನೂ ಮಾಡೋಂಗಿಲ್ಲ. ಆದರೆ ನಾವೇನು ಹ್ಯಾಂಡ್ಲ್ ಮಾಡಿಲ್ಲ, ಹ್ಯಾಂಡ್ಲ್ ಮಾಡಿದ್ದು ಇವರು. ಹ್ಯಾಂಡ್ಲ್ ಮಾಡಿದ್ದು. ಅದಾದಮೇಲೆ ಬೇಗ ಬೇಗ ಪೂಜೆ ಮಾಡ್ಕೊಂಡ್ವಿ. ಇವಾಗ ಸದ್ಯಕ್ಕೆ ರಾಗಿ ಮಾಲ್ಟ್ ಕುಡಿದ್ವಿ.
ಸೊ ನೆಕ್ಸ್ಟು ಬೆಳಗ್ಗೆನೇ ಅಲ್ವಾ, ಸೊ ಅದಕ್ಕೆ ರೆಡಿ ಆಗಿಲ್ಲ. ಇನ್ನು ಈವ್ನಿಂಗ್ ರೆಡಿ ಆಗಿಬಿಟ್ಟು ಅದಾದಮೇಲೆ ಸಿಗ್ತೀವಿ. ಆ್ಯಂಡ್ ಮನೇಲಿ ಏನೇನು ಪ್ರಿಪ್ರೇಷನ್ ಆಗ್ತಿದೆ ಅದನ್ನು ಕೂಡ ರೆಕಾರ್ಡ್ ಮಾಡ್ತೀನಿ. ಅದಾದಮೇಲೆ ನಾನು ರೆಡಿ ಆದಮೇಲೆ ಎಲ್ಲರೂ ಫ್ಯಾಮಿಲಿ ಎಲ್ಲರೂ ಬರ್ತಾರೆ. ಸೊ ಅವ್ರ ಜೊತೆ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಇನ್ನೂ ಅಷ್ಟು ಮಾತಾಡಲ್ಲ ನಾನು ಅವರೆಲ್ಲ ಬಂದಾಗ. ಸೊ ಆದಷ್ಟು ಟ್ರೈ ಮಾಡ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ.
ಸೊ ಇದು ಬಂದ್ಬಿಟ್ಟು ನಮ್ಮ ಇಂಪನ ಸ್ಟಾರ್ಟಿಂಗ್ ಬಂದ ತಕ್ಷಣವೇ ಒಂದು ಟಾಯ್ ತಂದಿದ್ಲು. ಸೊ ಅದರಿಂದ ನಮ್ಮ ಚಿಕ್ಕ ಜೊತೆ ಆಟ ಆಡ್ತಾಯಿದ್ಲು. ಅದರದ್ದು ವೀಡಿಯೋ ಆ್ಯಕ್ಚುಲಿ ಮಿಸ್ ಆಗಿಬಿಟ್ಟಿತ್ತು. ಸೊ ಇದರೆಲ್ಲ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ಬನ್ನಿ.
ಅಲ್ಲಿ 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 ಹಾಕ್ಬೇಕು. ಹೆಂಗೆ ಸಾಧಾರಣ.
ಸೊ ಇದು ಬಂದ್ಬಿಟ್ಟು ನಮ್ಮ ಎದುರುಗಡೆ ಮನೇಲಿ ಪೂಜೆ ಆಗಿತ್ತು. ಆ್ಯಂಡ್ ಇವಳು ನಮ್ಮ ಚಿಕ್ಕ ಫ್ರೆಂಡು, ನಮ್ಮ ವೈಸಿರಿ ಫ್ರೆಂಡು. ಆ್ಯಂಡ್ ಅವಳಿಗೂ ಇವಳಿಗೂ 5 months difference ಇದೆ. ಸೊ ಹಂಗೆ ಅವಳು ಕ್ಯೂಟಾಗಿ ಕಾಣಿಸ್ತಾ ಇದ್ಲು ಅಂತ ಹೇಳ್ಬಿಟ್ಟು ಅವಳದು ಒಂದು ವೀಡಿಯೋ ತಗೊಂಡೆ. ಅದಾದಮೇಲೆ ಇಲ್ಲಿ ಬಂದ್ಬಿಟ್ಟು ಸಣ್ಣದಾಗಿ ಪೂಜೆ ಮಾಡಿದ್ದಲ್ಲ ಅಂತ ಹೇಳಿ ಸಣ್ಣದಾಗಿ ಒಂದೆರಡು ಮೂರು ಪಟಾಕಿ ಹೊಡೆದೆ ಅಷ್ಟೇ. ಆ್ಯಂಡ್ ಇಲ್ಲಿ ಇವರೆಲ್ಲ ಆಟೋ ಬಾಂಬ್ ಹೊಡಿತಾಯಿದ್ರು, ಆಟೋ ಬಾಂಬ್, ಲಕ್ಷ್ಮಿ ಪಟಾಕಿ ಎಲ್ಲ ಹಚ್ತಾಯಿದ್ರು. ಸೊ ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ಬನ್ನಿ.
ಇದ ಏನಿದು?
ಏ ಇವೇನೇನಾಗಲ್ಲ ಅಚ್ಚಯ್ಯ.
ಅದು 1000 wala, ಇದು 5000 wala.
ನೀನು 1000 ಸಣ್ಣದು ಅಲ್ಲಿಂದ ಇಲ್ಲಿಗೆ. ಅಚ್ಚಯ್ಯ ಸಾಕಂತದ್ದು ಹಂಗೆ. ಏ ಉದ್ದಗಡ. ಅಲ್ಲಿಂದ ಹಾಕೋಣ. ಹೊಡಿತಾಳ.
ಹಾ.
ಮಂಜ
ಮಂಜ.
ನಮ್ಮ ಅಂಗಡಿ ಪೂಜೆ ಈ ಥರ ಎಂಡ್ ಆಗಿತ್ತು. ಸೊ ತುಂಬಾ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ನಮ್ಮ ಮನೆ ಹಾಲು ಉಗ್ಸೋದು ಅದ್ರದ್ದೆಲ್ಲ ವ್ಲಾಗ್ ಆಗಿರುತ್ತೆ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆಯೋ ಅವರೆಲ್ಲ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.